ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಈ ವರ್ಷ ನಡೆಯುವಂಥ ನವೋದಯ ಪರೀಕ್ಷೆಗೆ ಸಂಬಂಧಪಟ್ಟಂಥ ಮಾನಸಿಕ ಸಾಮರ್ಥ್ಯ ಪರೀಕ್ಷೆ ಮೆಂಟಲ್ ಅಬಿಲಿಟಿ ಕ್ವಶನ್ಸ್ ಒಳಗಡೆ ಈ ಥರ ಕ್ವಶನ್ಸ್ಗಳು ಬರ್ತಿರ್ತವೆ. ಈ ಕ್ವಶನ್ಸ್ಗಳು ನಿಮ್ಗೆ ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀನಿ. ಮಾಡಲ್ ಕ್ವಶನ್ ಪೇಪರ್ಗಳು, ಚಿತ್ರಗಳು ರಿಪೀಟೆಡ್ ಆಗ್ತಿರ್ತಿರ್ತವೆ. ನಿಮ್ಗೆ ಇವೆಲ್ಲ ಒಂದೇ ಕಡೆ ಸಿಗಲಿ ಅಂತೇಳಿ ಈ ಚಾನಲ್ ಮೂಲಕ ಹೇಳ್ಕೊಡ್ತಿರ್ತಿರ್ತೀವಿ. ಇದರಲ್ಲಿ ಮ್ಯಾಥ್ಸ್ ಕ್ವಶನ್ಸ್ಗಳನ್ನ, ಮೆಂಟಾಲಿಟಿ ಕ್ವಶನ್ಸ್ಗಳು ಕೂಡ ಎಲ್ಲ ಥರ ಕ್ಲಾಸಸ್ಗಳು ನಿಮ್ಗೆ ಸಿಗ್ತಿರ್ತವೆ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗಾದರೆ ಈ ಕ್ವಶನ್ಸ್ಗಳು ಯಾವ ಥರ ಇದಾವೆ ಅಂತೇಳಿ ವಿಡಿಯೋನ ಎಂಡ್ ತನಕ ನೋಡ್ಕೊಳ್ರಿ. ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಇಲ್ಲಿ ಒಂದು ಸಮಸ್ಯೆ ಚಿತ್ರ ಕೊಟ್ಟಿದ್ದಾನೆ. ಅದೇ ಸಮಸ್ಯೆ ಚಿತ್ರ ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಎಲ್ಲಿದೆ ಅಂತೇಳಿ ಹುಡುಕ್ಬೇಕು. ಹಾಗಾದರೆ ಎಲ್ಲಿದೆ ಆಪ್ಷನ್ಸ್ ಒಳಗಡೆ ಇನ್ನೊಂದು ಸಮಸ್ಯೆ ಚಿತ್ರ, ಇದೇ ಥರ ಹೋಲುವಂಥ ಚಿತ್ರ ಎಲ್ಲಿದೆ ಸರ್? ಇದು ಈ ಸೈಡ್ ಮುಖ ಮಾಡಿದೆ, ಹೀಗಾಗಿ ಇದು ಅಂತ ಆಪ್ಷನ್ಸ್ ಆಗಲ್ಲ, ಇದನ್ನು ತೆಗೆದೋಗಿದ್ದಾರೆ. ಇನ್ನು ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಸರ್ ಎ ಹಾಕೋದು, ಸಿ ಹಾಕೋದು, ಡಿ ಹಾಕೋದು ಅಂತ ಚೆಕ್ ಮಾಡಿದಾಗ ಇಲ್ಲಿ ನೋಡ್ರಿ, ಡಿ ಆಪ್ಷನ್ಸು ಯಾಕೆ ಆಗಂಗಿಲ್ಲಪ್ಪ ಅಂದ್ರೆ ಅವನದು ಸ್ಮೈಲ್ ನೋಡ್ರಿ, ಇದ್ರ ಒಳಗಡೆ ಈ ಥರ ಈ ಮೇಲಿದೆ, ಬಟ್ ಇಲ್ಲಿ ಏನಿದೆಯಪ್ಪ ಅಂದ್ರೆ ಕೆಳಗಡೆ ಇದೆ, ಹೀಗಾಗಿ ಇದು ಡಿ ಆಗಲ್ಲ. ಹೌದಾ? ಒಂದೇ ಒಂದೊಂದು ಸಣ್ಣ ಪಾಯಿಂಟನ್ನು ಕೂಡ ನೀವು ಗುರುತಿಸ್ಬೇಕು. ಇನ್ನು ನೆಕ್ಸ್ಟ್ ಎ ಆಪ್ಷನ್ಸ್ನ ನಾನು ಕ್ಯಾನ್ಸಲ್ ಮಾಡ್ತೀನಿ. ಸರ್, ಎ ಮತ್ತು ಸಿ ಒಳಗಡೆ ಏನು ಡಿಫ್ರೆನ್ಸ್ ಹುಡುಕಾಡಿದ್ರಿ ನೀವು? ಆತನ ಕೈ ನೋಡ್ರಿ, ಇಲ್ಲಿ ನೋಡ್ರಿ, ಸ್ಟೇಟೇ ಇದೆ, ಈ ಥರ ಸ್ಟೇಟ್ ಇದೆ ಇಲ್ಲಿ ಈತನ ಕೈಯ, ಹೌದಾ? ಬಟ್ ಇಲ್ಲಿ ನೋಡ್ರಿ, ಈ ಥರ ಯಾವ ಥರ ಇದೆ ಅದೇ ಥರ ಇಲ್ಲಿ ಕೈ ಇದೆ. ಹೀಗಾಗಿ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಭಾಳ ಸೂಕ್ಷ್ಮವಾಗಿ ಚಿತ್ರಗಳನ್ನು ನೋಡಬೇಕು. ಇನ್ನು ಕ್ವಶನ್ ನಂಬರ್ 2 ಒಳಗಡೆ ಯಾವುದು ರೈಟ್ ಆನ್ಸರ್ ಆಗ್ತದೆ? ಇದ್ರ ಒಳಗಡೆ ಸೂಕ್ಷ್ಮವಾಗಿ ಗುರುತಿಸಿದಾಗ ಇಲ್ಲಿ ನೋಡ್ರಿ, ಇದು ಚೌಕ ಇದೆ, ಇದು ಈ ಥರ ಏನಾಗಬೇಕಪ್ಪ ಅಂದ್ರೆ ನಮ್ಗೆ ಕಾಣಬೇಕು, ಇಲ್ಲಿ ಇಲ್ಲ, ಇದು ಒಳಗಡೆ ಇದೆ, ಇದು ಸಂಬಂಧ ಇಲ್ಲ. ಹೀಗಾಗಿ ಇದನ್ನು ಈಸಿಯಾಗಿ ಗುರುತಿಸ್ತೀರಿ, ಎ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಆಪ್ಷನ್ಸ್ 3 ಒಳಗಡೆ ಯಾವುದು ಕ್ವಶನ್ಸ್ ಆಗ್ತದೆ? ಈ ಕ್ವಶನ್ಸ್ ಒಳಗೆ ಮೂರನೇ ಕ್ವಶನ್ಸ್ ಒಳಗಡೆ ಯಾವ್ದು ರೈಟ್ ಆನ್ಸರ್ ಆಗ್ತದೆ ಅಂತ ಹೇಳಿ ಹೋದಾಗ ಇಲ್ಲಿ ಭಾಳ ಸೂಕ್ಷ್ಮವಾಗಿ ಗಮನಿಸಿದಾಗ ಈ ಏರೋ ಮಾರ್ಕ್ಗಳು ಇದು ಈ ಸೈಡ್ ಇದೆ, ಬಟ್ ಇದು ನಾಲ್ಕನೇ ಆಪ್ಷನ್ಸ್ ಡಿ ಈ ಸೈಡ್ ಇದೆ, ಈಸಿಯಾಗಿ ಮೊದಲು ತೆಗೆದೊಗಿಬೇಕು. ಇದನ್ನು ಈ ಸೈಡ್ ಇದೆ, ಆಪ್ಷನ್ಸ್ ಬಿ ಹೋಯ್ತು. ಇನ್ನು ಎ ಆಗ್ಬೇಕು, ಇಲ್ಲಕ್ಕಪ್ಪ ಅಂದ್ರೆ ಸಿ ಆಗ್ಬೇಕು. ಏರೋ ಮಾರ್ಕು ಈ ಸೈಡ್ ಇದೆ, ಇದ್ರಾಗೂ ಈ ಕರೆಕ್ಟ್ ಇದೆ, ಇದ್ರಾಗೂ ಸಿ ಒಳಗಡೆ ಏರೋ ಮಾರ್ಕು ಈ ಸೈಡ್ ಇದೆ, ಕೆಳಗಿಂದ ಏರೋ ಮಾರ್ಕು ಈ ಸೈಡ್ ಇದೆ, ರೌಂಡ್ ಇದೆ. ಹಾಗಾದ್ರೆ ಮತ್ತೆ ಏನು ಡಿಫ್ರೆನ್ಸ್ ಇದೆ ರೀ? ಇಲ್ಲೆಲ್ಲವೂ ಕರೆಕ್ಟ್ ಆಗಿದ್ದಾವೆ. ಆದರೆ ಸೂಕ್ಷ್ಮವಾಗಿ ನೋಡಿದಾಗ ಸಿ ಒಳಗಡೆ ಇಲ್ಲಿ ನೋಡ್ರಿ, ಇಲ್ಲಿ ಇದು ಏನಾಗಿದೆಪ್ಪ ಅಂದ್ರೆ ಇದು ಬಂದು ಏನಾಗಿಬಿಟ್ಟಪ್ಪ ಅಂದ್ರೆ ಎ ಒಳಗಡೆ ಕೂಡಿಬಿಟ್ಟೈತಿ. ಬಟ್ ಇಲ್ಲಿ ಎ ಒಳಗಡೆ ಇದು ಸಿ, ಆ ಕೊಟ್ಟಂಥ ಕ್ವಶನ್ಸ್ ಒಳಗಡೆ ಅದು ಕೂಡಬಾರ್ದು, ಕೂಡಬಾರ್ದೆ ಇರುವುದು ಅಲ್ಲಿದೆ, ಆಪ್ಷನ್ ಸಿದಾಗಿದೆ, ಸಿ ರೈಟ್ ಆನ್ಸರ್ ಆಗ್ತದೆ. ಹೌದಾ? ಇಲ್ಲಿ ಸರಿಯಾಗಿ ನೋಡ್ರಿ, ಎದಾಗ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಕೂಡಿದೆ, ಹೀಗಾಗಿ ಇಲ್ಲಿ ಕೂಡಬಾರ್ದು, ಅದ್ರ ಸಲುವಾಗಿ ಸಿ ರೈಟ್ ಆನ್ಸರ್ ಆಗ್ತದೆ. ಇನ್ನು ಕ್ವಶನ್ ನಂಬರ್ 4, ಇದ್ರ ಒಳಗಡೆ ರೈಟ್ ಆನ್ಸರ್ ಯಾವ್ದಾಗ್ತದೆ? ಇಲ್ಲಿ ಇದು ರೈಟಿಗಿದೆ, ಇದು ಲೆಫ್ಟ್ ಇದೆ. ಹಾಗಾದರೆ ಇದು ಏನಿದೆಪ್ಪ ಅಂದ್ರೆ ಇಲ್ಲಿ ಕೊಟ್ಟಂಥದ್ರ ಒಳಗಡೆ ಇದು ರೈಟ್ ಇದೆ, ಇದು ಲೆಫ್ಟ್ ಇದೆ, ಹೀಗಾಗಿ ಇದು ಆಗಲ್ಲ. ನೆಕ್ಸ್ಟ್ ಇದು ರೈಟ್ ಇದೆ, ಇದು ಲೆಫ್ಟ್ ಇದೆ, ಬಟ್ ಇದು ಏರೋ ಮಾರ್ಕ್ ಕೆಳಗಡೆ ಇರಬೇಕು, ಇದು ಈ ಸೈಡ್ ಇದೆ, ಹೀಗಾಗಿ ಇದು ಅಲ್ಲ. ನೆಕ್ಸ್ಟ್ ಇದು ಏರೋ ಮಾರ್ಕ್ ಏನೋ ಕೆಳಗಿದೆ, ಇಲ್ಲಿ ಏನಾಗಿದೆಪ್ಪ ಅಂದ್ರೆ ಕಟ್ ಇದೆ, ಹೀಗಾಗಿ ಎರಡು ಆಗಿಬಿಟ್ಟಿದೆ, ಕಟ್ ಆಗಿಬಿಟ್ಟದ ಅದು, ಹೀಗಾಗಿ ಇದು ಅಲ್ಲ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸು ಯಾವ ಥರ ಇದಾವಪ್ಪ ಅಂದ್ರೆ ಇಲ್ಲಿ ಒಂದಕ್ಕೊಂದು ಏನಿದಾವಪ್ಪ ಅಂದ್ರೆ ಮೂರು ಒಂದೇ ಥರ ಇದಾವೆ, ಒಂದನ್ನೊಂದು ಹೋಲ್ತವೆ. ಉಳಿದ ಒಂದು ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಭಿನ್ನವಾಗಿದೆ. ಆ ಭಿನ್ನವಾಗಿರೋ ಆಕೃತಿಯನ್ನು ನಾವು ಕಂಡುಹಿಡಿಬೇಕಾಗ್ತದೆ. ಭಿನ್ನವಾಗಿರುವುದು ಯಾವುದು ಅಂದರೆ ಗುಂಪಿಗೆ ಸೇರದೆ ಇರುವುದು ಯಾವುದು ನೋಡಿದಾಗ ಇದಕ್ಕೆ ಆಪ್ಷನ್ಸ್ನ ನಾವು ಯಾವ್ದು ರೈಟ್ ಆನ್ಸರ್ ಹಾಕ್ಬೇಕಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಹಾಕ್ಬೇಕು. ಸರ್ ಸಿನೇ ಯಾಕೆ ನೀವು ರೈಟ್ ಆನ್ಸರ್ ಹಾಕಿದ್ರಿ ಅಂತೇಳಿ ನೋಡಿದಾಗ ಯಾಕೆ ನಾ ಸಿ ರೈಟ್ ಆನ್ಸರ್ ಹಾಕಿದ್ನಪ್ಪ ಅಂದ್ರೆ ಆ ಚಿತ್ರ ಒಂದೇ ಚಿತ್ರ ಒಳಗಡೆ ನಾಲ್ಕು ಆಕೃತಿಗಳು ಏನಾಗಿದಪ್ಪ ಅಂದ್ರೆ ಸೇರ್ಪಡೆ ಆಗಿದಾವೆ. ಹೌದಾ? ಹೆಂಗೆ ನಾಲ್ಕು ಆಕೃತಿಗಳು ಸೇರ್ಪಡೆ ಆಗಿದಾವೆ ನೋಡ್ರಿ. ಇದು ಒಂದನೇ ಚಿತ್ರ, ಎರಡು, ನೆಕ್ಸ್ಟ್ ಮೂರು, ಒಳಗಡೆ ಒಂದು ನಾಲ್ಕಿದೆ. ಆ ಚೌಕ ಒಳಗಡೆ ಎಷ್ಟು ಆಕೃತಿಗಳು ಸೇರಪ್ಪ ಅಂದ್ರೆ ನಾಲ್ಕಿದಾವೆ. ಇಲ್ಲಿ ನೋಡ್ರಿ, ಇದು ಒಂದು, ಎರಡು, ಮೂರು, ಮೂರು ಚಿತ್ರಗಳಿದಾವೆ. ಇಲ್ಲಿ ಎಲ್ಲವೂ ಮೂರು ಮೂರು ಇದಾವೆ. ಚೌಕ ಒಳಗಡೆ ಮೂರು ಮೂರು ಇದಾವೆ, ಬಟ್ ಇದ್ರಾಗ ನಾಲ್ಕು ಇದಾವೆ. ಹೀಗಾಗಿ ಇದು ಡಿಫ್ರೆಂಟ್ ಆಗಿ ನಮ್ಗೆ ಕಾಣಿಸ್ತದೆ. ನೆಕ್ಸ್ಟ್ ಇನ್ ಕ್ವಶನ್ ನಂಬರ್ 18 ಒಳಗಡೆ ಯಾವ್ದು ರೈಟ್ ಆನ್ಸರ್ ಆಗ್ತದೆ? 18 ಒಳಗಡೆ ಯಾವ್ದು ರೈಟ್ ಆನ್ಸರ್ ಆಗ್ತದಪ್ಪ ಅಂದ್ರೆ ಇದು ನೋಡ್ರಿ, ಪಂಚಭುಜಾಕೃತಿ ಒಳಗಡೆ ಈ ಕರಿದು ಡಾಟ್ ಏನಿದೆ ನೋಡ್ರಿ, ಎಲ್ಲ ಕಡೆನೂ ಈ ಸೈಡನೇ ಇದೆ. ಪಂಚಭುಜಾಕೃತಿ ಮೇಲೆ ಏನಿರ್ತದೆ ಅಲ್ಲೇ ಇದೆ. ಬಟ್ ಇಲ್ಲಿ ಕರಿ ಡಾಟ್ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಬಂದ್ಬಿಟ್ಟಿದೆ ಇದಕ್ಕೆ. ಹೀಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ 19. 19 ಒಳಗಡೆ ಯಾವುದನ್ನು ನಾವು ಗುರುತಿಸಬೇಕು, ಡಿಫ್ರೆಂಟ್ ಆಗಿರೋದು ಯಾವುದು ಅಂತ ನೋಡಿದಾಗ ಇದ್ರಾಗ ಡಿಫ್ರೆಂಟ್ ಆಗಿ ನಮ್ಗೆ ಕಂಡು ಬರೋದು ಯಾವುದಪ್ಪ ಅಂದರೆ ಬಿ ಅಂತೇಳಿ ನಾವು ಇದನ್ನು ಗುರುತಿಸ್ಬೇಕಾಗ್ತದೆ. ಯಾಕೆ ಎಲ್ಲ ಚಿತ್ರ ಒಳಗಡೆ ಆ ಚಿತ್ರ ಒಳಗಡೆ ಅವು ಇದಾವೆ. ನೆಕ್ಸ್ಟ್ ಗೆರೆಗಳೆಲ್ಲವೂ ಏನಿದಪ್ಪ ಅಂದ್ರೆ ಸಂಪೂರ್ಣವಾಗಿ ಅಟ್ಯಾಚ್ ಆಗಿದಾವೆ. ಮತ್ತು ಇಲ್ಲಿ ಬಿದಾಗ ನೋಡ್ರಿ, ಒಂದು ಸಣ್ಣ ಮಾರ್ಕ್ ಏನಾಗಿದೆಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಕಾಣಿಸ್ತದೆ. ಆ ಮಾರ್ಕ ಸ್ವಲ್ಪ ನಮ್ಗೆ ಡಿಫ್ರೆಂಟ್ ಆಗಿ ಕಾಣಿಸೋದ್ರಿಂದ ಇದನ್ನು ಬಿನ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ 20ನೇ ಕ್ವಶನ್ಸ್ ಭಾಳ ಸುಲಭವಾಗಿ ಗುರುತಿಸ್ತೀರಿ. ಯಾವುದು ರೈಟ್ ಆನ್ಸರ್ಪ್ಪ ಅಂದ್ರೆ ಬಿ ರೈಟ್ ಆನ್ಸರ್. ಯಾಕಂದ್ರೆ ಇವೆಲ್ಲ ಹಣ್ಣುಗಳು ಮೂರು, ಇದು ತರಕಾರಿ, ಹೀಗಾಗಿ ಇದನ್ನು ಗುರುತಿಸ್ತೀರಿ, ಇದು ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ಈ ಚಿತ್ರದ ಒಳಗಡೆ ಈ ಥರ ಕೊಟ್ಟಂಥ ಚಿತ್ರ ಒಳಗಡೆ ನಾವು ಯಾವುದನ್ನ ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. 21 ಒಳಗಡೆ ಯಾವ ಚಿಹ್ನೆಯನ್ನು ಯಾವುದು ಒಂದು ಆಕೃತಿ ಇದ್ರ ಒಳಗಡೆ ಸೇರ್ಪಡೆ ಆಗ್ತದೆ, ಸೇರ್ಪಡೆ ಆಗುವಂಥ ಆಕೃತಿಗಳನ್ನ ಗುರುತಿಸಬೇಕು. ಯಾವ ಆಕೃತಿ ಸೇರ್ಪಡೆ ಆಗ್ತದಪ್ಪ ಅಂತ ನೋಡಿದಾಗ ಎ ನೋಡ್ರಿ ಈ ಥರ ಇಲ್ಲಿದೆ, ಮತ್ತು ಇಲ್ಲಿ ಚೌಕ ಇದೆ, ಬಟ್ ಕೆಳಗಡೆ ಇದು ಈ ಥರ ಇದೆ, ಬಟ್ ಇದು ಈ ಸೈಡ್ ಇರೋದ್ರಿಂದ ಎ ಆಗಲ್ಲ, ಬಿ ಅಂತೂ ಈ ಕಡೆ ಉಲ್ಟಾ ಇದೆ, ಇದು ಅಲ್ಲ. ಇನ್ನು ಡಿನ ನೋಡಿದಾಗ ಡಿ ಆಕೃತಿ ಏನಿದೆಯಪ್ಪ ಅಂದ್ರೆ ಇಲ್ಲಿ ಮೇಲೆ ಇಷ್ಟು ದೊಡ್ಡದಿದೆ, ಬಟ್ ಇದು ಸಾಂದಿದೆ, ಹೀಗಾಗಿ ಇದು ಅಲ್ಲ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್ 22, ಇದ್ರ ಒಳಗಡೆ ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡಿದಾಗ ಇದು ಸಣ್ಣದಿದೆ, ಇದು ಸಂಬಂಧ ಇಲ್ಲ, ಇದು ಅದರ ಉಲ್ಟಾ ಇದೆ, ಇದು ಆಪ್ಷನ್ಸ್ ಆಗಲ್ಲ. ಸಿ ಆಗ್ಬೇಕು, ಇಲ್ಲಿ ಡಿ ಆಗ್ಬೇಕು. ಸಿ ಆಗ್ಬೇಕಪ್ಪ ಅಂದ್ರೆ ಇದು ನೋಡ್ರಿ, ಇದು ಈ ಥರ ಇದೆ, ಇದು ಈ ಥರ ಇದೆ, ಇಲ್ಲಿ ಎಲ್ಲಿ ಸಿ ಟಚ್ ಆಗಂಗಿಲ್ಲ, ಹೀಗಾಗಿ ಆಟೋಮೆಟಿಕ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಭಾಳ ಸೂಕ್ಷ್ಮವಾಗಿ ಚಿತ್ರಗಳನ್ನು ಗಮನಿಸಬೇಕು. ಇನ್ನು ಈ 23 ಒಳಗಡೆ ಯಾವ ಸಣ್ಣ ಚಿಹ್ನೆಯನ್ನು ಹಾಕಿದಾಗ ಅದು ಇಲ್ಲಿ ಸಂಪೂರ್ಣವಾಗಿ ಸೇರ್ಕೊಳ್ತದೆ ಅಂತ ನೋಡಿದಾಗ 23 ಒಳಗಡೆ ನೋಡ್ರಿ, ನೀವು ಯಾವ ಚಿಹ್ನೆಯನ್ನು ನಾವು ಇಲ್ಲಿ ಗುರುತಿಸ್ತೀವಿ, ಯಾವುದನ್ನು ಹಾಕಕ್ಕೆ ಸಾಧ್ಯ ಇದೆ, ಇಲ್ಲಿ ಏನನ್ನು ನಾವು ಹಾಕ್ಬೇಕಪ್ಪ ಅಂದ್ರೆ ಇದು ಕೆಳಗಡೆ ಈ ಥರ ಚೌಕ್ ಇದೆ, ಬಟ್ ಇದು ಈ ಸೈಡ್ ಇದೆ, ಹೀಗಾಗಿ ಎ ಆಗಲ್ಲ. ಇನ್ನು ಸಿ ನೋಡ್ರಿ, ಅದು ಉಲ್ಟಾ ಇದೆ, ಅದು ಸಂಬಂಧ ಇಲ್ಲ. ಡಿ ಏನು ಅಷ್ಟೊಂದು ಪರಿಪೂರ್ಣತವಾಗಿ ನಮ್ಗೆ ಸೇರಂಗಿಲ್ಲ. ಇಲ್ಲಿ ಬಿ ಆಕೃತಿಯನ್ನು ನಾವು ಇದನ್ನು ತೊಗೊಂಬಂದು ಇದ್ರ ಒಳಗಡೆ ಸೇರಿಸಿದೆವಪ್ಪ ಅಂದ್ರೆ ಪರಿಪೂರ್ಣ ಒಂದು ಆಕೃತಿ ಆಗ್ತದೆ. ಇನ್ನು 24 ಯಾವುದು ರೈಟ್ ಆನ್ಸರ್ ಆಗ್ತದೆ ಅಂತ ನೋಡ್ಕೊತ ಬಂದಾಗ ಇದ್ರ ಒಳಗಡೆ ನೀವು ಗುರುತಿಸ್ರಿ ಸರಿಯಾಗಿ ಯಾವುದನ್ನ ನಾವು ರೈಟ್ ಆನ್ಸರ್ನ ಮಾಡ್ಕೋಬಹುದು ಇದ್ರಾಗ. ಹೀಗಾಗಿ ಯಾವುದು ಇದು ಅಂತೂ ಸಂಬಂಧ ಇಲ್ಲ, ಈ ಆಕೃತಿ ತ್ರಿಭುಜ ಇದೆ, ಇದು ಸಂಬಂಧ ಇಲ್ಲ. ಯಾವ ಆಕೃತಿ ಒಳಗಡೆ ಈ ಆಕೃತಿ ಒಳಗಡೆ ಸೇರ್ಸಕ್ಕೆ ಹೋದ್ರೆ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಪರಿಪೂರ್ಣವಾಗಿ ಇದು ಹೊಂದುವುದಿಲ್ಲ. ಇಲ್ಲಿ ಕೆಳಗಡೆ ಏನಿದೆಪ್ಪ ಅಂದ್ರೆ ಈ ಥರ ಇದೆ, ಇದು ಈ ಥರ ಸೇರಿಸ್ಬೇಕಾಗ್ತದೆ. ಹೀಗಾಗಿ ಇದು ಅಲ್ಲ, ಈ ಆಕೃತಿ ಒಳಗಡೆ ಇದು ತೆಗೆದುಕೊಂಬಂದು ಇದನ್ನು ನಾವು ಹಾಕಿದೇವಪ್ಪ ಅಂದ್ರೆ ಅದು ಏನಾಗ್ತದಪ್ಪ ಅಂದ್ರೆ ಪರಿಪೂರ್ಣವಾಗಿ ಹೋಗಬಹುದು ಅಂತೇಳಿ ನಾವು ಅನ್ಕೋತೇವೆ. ಈ ಆಕೃತಿ ನೋಡ್ರಿ, ಸಾರಿ, ಓಕೆ, ಇಲ್ಲಿ ಹೋಗೋದೇ ಇಲ್ಲದು ನೋಡ್ರಿ. ಇದು ಎಲ್ಲೇನೋ ಬಂದು ಕೂತು, ಇದು ಈ ಥರ ಅಟ್ಯಾಚ್ ಆಯಿತು, ಇದು ಇಲ್ಲಿ ಹೋಯ್ತು, ಇದು ಹೋಗ್ತದೆ, ಬಟ್ ಇಲ್ಲಿ ಜಾಯಿಂಟ್ ಆಗಂಗಿಲ್ಲ. ಜಾಯಿಂಟ್ ಆಗಬಾರ್ದಪ್ಪ ಅಂದರೆ ನಾವು ಯಾವ ಯಾವ ಆಕೃತಿಯನ್ನು ಹಾಕಬೇಕಾಗ್ತದೆ. ಇಲ್ಲಿ ಹೋಯ್ತು, ಇದು ಬಂದು ಇಲ್ಲಿ ಹೋಗ್ತದೆ, ಬಟ್ ಈ ಆಕೃತಿ ಇದು ಒಳಗಡೆ ಇದು ಏನಾಗ್ತದಪ್ಪ ಅಂದ್ರೆ ಸೇರ್ಪಡೆ ಆಗ್ತದೆ. ಇದು ಹಿಂಗೆ ಹೋಗ್ತಪ್ಪ ಅಂದ್ರೆ ಇದು ಈ ಸೈಡ್ ಹೋಗಿ ಕನೆಕ್ಟ್ ಆಗ್ತದೆ. ಬಟ್ ಇದು ಇಲ್ಲಿ ಏನಾಗ್ತಾ ಇದೆಪ್ಪ ಅಂದ್ರೆ ಗ್ಯಾಪ್ ಉಳಿತಾ ಇದೆ. ಗ್ಯಾಪ್ ಉಳಿಬಾರ್ದಪ್ಪ ಅಂದ್ರೆ ನಾವು ಈ ಆಕೃತಿಯನ್ನು ಇದು ಬಿನೇ ಏನಾಗ್ಬೇಕು ಅಂದ್ರೆ ರೈಟ್ ಆನ್ಸರ್ ಹಾಕ್ಬೇಕು. ಇದು ಹಿಂಗೆ ಹೋಗ್ತದೆ, ಇಲ್ಲಿ ಬಂದು ಇದು ಕೂಡ್ತದೆ, ನೆಕ್ಸ್ಟ್ ಇಲ್ಲಿ ಹೋಗ್ತದೆ, ನೆಕ್ಸ್ಟ್ ಇದು ಪರಿಪೂರ್ಣವಾಗಿ ಇಲ್ಲಿ ಕೂಡಿಸ್ತದೆ. ಹೀಗಾಗಿ ಬಿನೇ ನಾವು ರೈಟ್ ಆನ್ಸರ್ನ ಹಾಕ್ಬೇಕಾಗ್ತದೆ. ಇಲ್ಲಿ ಎ ತಪ್ಪಾಗಿ ಆನ್ಸರ್ ಆಗ್ಬೋದು. ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಇಲ್ಲಿ ಒಂದು ನಾಲ್ಕು ನಾಲ್ಕು ಭಾಗಗಳನ್ನು ಮಾತ್ರ ಹೇಳ್ತಾ ಇರ್ತಾನೆ. ಇನ್ನು ಸಾಕಷ್ಟು ಲೆಂತಿ ಆಗ್ತಿರ್ತವೆ ವಿಡಿಯೋಗಳು. ಅದಕ್ಕೆ ನಾನು ಇನ್ನೊಂದು ವಿಡಿಯೋದಲ್ಲಿ ಇನ್ನೂ ಸಾಕಷ್ಟು ಕ್ವಶನ್ಸ್ಗಳನ್ನ ಬಿಡಿಸ್ತಿರ್ತೀನಿ. ಇದರೊಳಗಡೆ ಯಾವುದಾದ್ರೂ ಕ್ವಶನ್ಸ್ಗಳು ನಿಮ್ಗೆ ತಪ್ಪು ಅನಿಸ್ತಿತ್ತಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಆ ಕ್ವಶನ್ಸ್ಗಳಿಗೆ ನಾನು ಸರಿಯಾದ ಆನ್ಸರ್ಸ್ಗಳನ್ನು ಪಿನ್ ಮಾಡ್ತಿರ್ತಿರ್ತಾನೆ. ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಗಣಿತ ಕ್ವಶನ್ಸ್ಗಳನ್ನ ಭಾಳ ಬಿಡಿಸ್ತಿರ್ತೀನಿ. ಆ ಗಣಿತ ಕ್ವಶನ್ಸ್ಗಳನ್ನ ಸಾಕಷ್ಟು ಇದಾವೆ, ನೋಡ್ಕೊಡ್ರಿ. ಧನ್ಯವಾದಗಳು.